ನನಗೆ ಜಾತಿ ಭೇದ ಮಾಡಬಾರ್ದು ಅಂತ ಗೊತ್ತಿತ್ತು, ಆದರೆ lingayata ಮತ್ತು ವೀರಶೈವಗಳಿರೋ ವ್ಯತ್ಯಾಸ ಆವಾಗಲೇ ಗೊತ್ತಿರಲಿಲ್ಲ ನನಗೆ.
ಅಲ್ಲ, ವೀರಶೈವ ಲಿಂಗಾಯತರ ವ್ಯತ್ಯಾಸ ಗೊತ್ತಿರಲಿಲ್ಲ ಅಂದರೂ ಲಿಂಗಾಯತರು ಹಿಂದೂಗಳಲ್ಲ ಅಂತ ತಮಗೆ ಗೊತ್ತಿತ್ತಲ್ಲ ಸರ್?
ಹಾಂ, ಇಲ್ಲ, ಗೊತ್ತಿರಲಿಲ್ಲ ಆವಾಗ, ಅದನ್ನು ಗೊತ್ತಿರಲಿಲ್ಲ
ತಾವು ಫಿಲಾಸಫಿ ಪ್ರಾಧ್ಯಾಪಕರಾಗಿದ್ದಾಗ ಗೊತ್ತಿದ್ದಿಲ್ಲ.
ಆವಾಗ.
ನೀವು ಆಗಮಗಳನ್ನು ಓದಿದ ಮೇಲೆ ಅದು ಗೊತ್ತಾಯಿತು.
ಆದಿಂದ ಹಾಂ, ಆವಾಗಲೇ ಗೊತ್ತಾಗಿತ್ತು.
ಈ ವೇದ ಮತ್ತು ಆಗಮಗಳ ಬಗ್ಗೆ ಆದರೂ ಎಲ್ಲಿ ಸ್ಪಷ್ಟತೆ ಇದೆ ಸರ್? ಯಾವ ಧರ್ಮದಲ್ಲಾದ್ರೂ ಅದ್ರ ಆಳ ಎಲ್ಲಿ ಗೊತ್ತಿದೆ ಹೇಳ್ರಿ? ವೇದಗಳಿಗೂ ಆಗಮಗಳಿಗಿರುವಂಥ ವ್ಯತ್ಯಾಸನ ತಾವು ಹೆಂಗೆ ಡಿಫೈನ್ ಮಾಡ್ಲಿಕ್ಕೆ ಹೇಳ್ತೀರಿ ಸರ್?
ವೇದಗಳು ಆರ್ಯರವು, ಆಗಮಗಳು ಶೈವರ ಗ್ರಂಥಗಳು. ಅಂದರೆ ಶೈವಾಗಮಗಳು ಇದ್ದಾವೆ, ವೈಷ್ಣವಾಗಮಗಳು ಇದ್ದಾವೆ, ಶಾಕ್ತಾಗಮಗಳು ಇದ್ದಾವೆ, ಅದು ಬೇರೆ. ವೇದಗಳನ್ನು ಯಾರು ಫಾಲೋ ಮಾಡ್ತಾರೋ ಅವರು ವೇದಗಳೇ ಶ್ರೇಷ್ಠ, ಆಗಮಗಳಲ್ಲ ಅಂತ ಹೇಳ್ತಾರೆ. ಆಗಮಗಳನ್ನು ಫಾಲೋ ಮಾಡ್ತಾರೆ ಅವರೇನಂತಾರೆ, ವೇದಗಳಿಗೂ ಆಗಮಗಳಿಗೂ ಏನೂ ವ್ಯತ್ಯಾಸ ಇಲ್ಲ, ವೇದಗಳು ಹೇಳಿದ್ದನ್ನೇ ಆಗಮಗಳು ಹೇಳ್ತಾ ಇದ್ದಾವೆ, ಆದ್ದರಿಂದ ಅವುಗಳಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಇನ್ನು ಕೆಲವರು ಹೇಳ್ತಾರೆ ಶಿವನ ಉಸಿರು ಅದು ವೇದ, ಉಸಿರು ತಗೊಳ್ಳೋದು ಅದು ಆಗಮ, ಅದರಿಂದ ಅವೆರಡರಲ್ಲೂ ಏನು ವ್ಯತ್ಯಾಸವಿಲ್ಲ ಅಂತ ಹೇಳ್ತಾರೆ.
ಆಗಮ
ಇನ್ನೂ ಕೆಲವರು ಇದ್ದಾರೆ, ಇಲ್ಲ ಆಗಮಗಳು ವೇದಗಳಿಗಿಂತ ಶ್ರೇಷ್ಠ, ಯಾಕೆ ಅಂತೇಳಿದರೆ ಅವು ಆಗಮಗಳು ಪ್ರಾಣಿ ಬಲಿ ಇವೆಲ್ಲ ಕೇಳ್ತವೆ, ಜಾತಿ ಭೇದ ಕೇಳ್ತವೆ, ಆಗಮಗಳಲ್ಲಿ ಜಾತಿ ಭೇದ ಇಲ್ಲ, ಯಜ್ಞಯಾಗಾದಿಗಳಿಲ್ಲ ಅಂತಲೂ ಅಂತಾರೆ. ಅಂತಾರೆ ಅಷ್ಟೇ ಹೊರತು ಯಜ್ಞಯಾಗಾದಿಗಳನ್ನು ಇವರೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ.
ಅವರು ಮಾಡ್ತಾರೆ.